ಈಗ ಸಿಂಟೆಕ್ಸ್ ಇಡು ಜಾಗ ಇದ್ರೊಳಗೆ ಈ ಥರ ಇಟ್ಟದೆ ಅಂತ ಅಂದರೆ ದೋಣಿ ಬಾಲಿ ಅಂತಾರೆ ಇಡು ಅನ್ಕಂಡ, ಅದಕ್ಕೋಸ್ಕರ ಈ ಥರ ಇಟ್ಟದು. ಅಂತ ಹೇಳೋಕೆ ಎಷ್ಟಕ್ಕೆ ಜನ ಬಂದಿರ್ಗಣೆ ಹೊಸ್ತುಂದೆ ಬಾಬಾ ಆನೆ ವಿಜೇತ ಒಳಗಿದ್ದಲ್ಲ ಇಂಜಿನ್
ಇಂಜನ್
ಎಲ್ಲ ಬ್ರಹ್ಮೋಸ್ ಓನರ್ ಮನೆ, ಬ್ರಹ್ಮೋಸ್ ಓನರ್ ಮನೆ ಇದೆ.
ಅವ್ರ ಅಣ್ಣನ ಮನೆ. ನಾಲ್ಕು ನಾಲ್ಕು ನಾಲ್ಕು
ನಾಲ್ಕು ಬಗ್ಗೆ. ಹಾಯ್ ಎಲ್ಲ ನಮಸ್ಕಾರ, ಮಾತಾಡಿಗೆ ಸ್ವಾಗತ. ಇವತ್ತು for the first time paid promotion ಬಂದಿತ್ತು, ಅದೊಂದು ಮಾಡೋಕೆ ಹೋತಿತ್ತು. ಅದರದ್ದು ವೀಡಿಯೋ ನೆಕ್ಸ್ಟ್ ಬತ್ತು ಕಾಣಿ. ಹಾಗೆ ಮೊದ್ಲು ಇವತ್ತು ಹೊಸ್ತಿನ ಪ್ರಯುಕ್ತ ಇಲ್ಲೆಲ್ಲ ಆಡೋದೆಲ್ಲ ಇರುತ್ತೆ, ಮತ್ತು ಕ್ಲೀನ್ ಎಲ್ಲ ಮಾಡೋಕ್ಕಿತ್ತು. ಅವ್ರು ನಾಳ್ದು ಬುಧವಾರ ಎಲ್ಲ ಟೈಲ್ಸ್ ಎಲ್ಲ ಹಾಕು ಬತ್ತರು. ಅದಕ್ಕೆ ತೆಗ್ದು ಎಲ್ಲ ಹೊರಗಿಡ್ತ್ರಿ. ಇದಿಷ್ಟು ಕ್ಲೀನ್ ಮಾಡಿ ಇದಿಷ್ಟು ಇದು ಅಡಿಕೆ ಅವ್ರು ಇಲ್ಲ ಅಂದರೆ ಚಂದ ಬತ್ತಿಲ್ಲ ಅಂತಿದ್ರು ನಮ್ರೆ, ಅದಕ್ಕೆ ಎಲ್ಲ ತೆಗ್ದೆ ಈ ರೂಮ್ ಫುಲ್ ಕ್ಲೀನ್ ಮಾಡ್ತ್ರಿ. ಇದಕ್ಕೆ ಒಂದು ಕೋಟ್ ಪೇಂಟರ್ ಚಂದ ಬರ್ತಿತ್ತು. ಯಬ್ಬಾ ಆಯ್ತು ಕಣಿ, ಫುಲ್ ಓಪನ್ ಬರೀ ಪೇಂಟ್ ಹೊಡಿಕ್ ಮತ್ತೆ ಈಗ ಅಷ್ಟೊತ್ತಿಗೆ ಚಂದ ಆಯ್ತು. ಕಾ ಅಂತೆಲ್ಲ ಇದು ಇನ್ನೂ ಆಗಲಿಲ್ಲ, ಇದು ಜಾಸ್ತಿ ಇದಾದ ಕಣಿ. ಒಂದಿಷ್ಟು ಇಲ್ಲಿ ಇತ್ತು, ಇಲ್ಲಿ ತನಕ ಬಂತು. ಮತ್ತಲ್ಲೇ ಈಗ ಸಿಂಟೆಕ್ಸ್ ಇಡು ಜಾಗ ಇದ್ರೊಳಗೆ ಈ ಥರ ಇಟ್ಟದೆ ಅಂತ ಅಂದರೆ ದೋಣಿ ಬಾಲಿ ಅಂತಾರೆ ಇಡು ಅನ್ಕಂಡ, ಅದಕ್ಕೋಸ್ಕರ ಈ ಥರ ಇಟ್ಟದು. ಹಿಂಗೆ ಇಲ್ಲಿ ತನಕ ಇಷ್ಟು ತನಕ ಹತ್ತೇನು ಒಟ್ಟು ಹತ್ತು ಫೀಟ್ ಹೈಟ್ ಅಂಬ್ರ, ಹತ್ತು ಒಂಬತ್ತು ಫೀಟ್ ಅಷ್ಟು ಹೈಟ್. ಇಲ್ಲಿ ಇಷ್ಟು ದೊಡ್ಡ ಜಾಗ ಇತ್ತು ಕಣೆ, ಒಂದು ರೂಮ್ ಮಾಡೋಷ್ಟು ಜಾಗ ಇತ್ತಿದೆ. ಆಮೇಲೆ ಬ್ಯಾಡ ಅಂದ್ಬಿಟ್ರೆ ಅಂದರೆ ಅಲ್ಲ ಹಾಪಕ್ಕೆ ಇದು ಸರಿ ಆತಲ್ಲ ಹಾಗೆ ಇಲ್ಲ ಅನ್ಕೊಂಡು ಸುಮ್ಮನೆ ಕಂಡ್ರೆ. ಇನ್ನು ಕೆಲಸ ನಾಳೆ ಇವತ್ತು ಇವತ್ತು ಹೊಸ್ತಿನ ಪ್ರಯುಕ್ತ ರಜೆ ಅಂತ ಹೇಳೋಕೆ ಎಷ್ಟಕ್ಕೆ ಜನ ಬಂದಿರ್ಗಣೆ. ಹೊಸ್ತುಂದೆ ಬಾಬಾ ಆನೆ ವಿಜೇತ ಆನೆ ವಿಜೇತ ಆನೆ ವಿಜೇತ ನೀವಳ ಸತ್ಯ ನಿಂಗೆ ಯಾರು ಹೇಳೋದು ನೀವು ವಿಜೇತ? ಎಲ್ಲ ಹೊಸ್ತುಂದೆ ಹೊಸ್ತುಂದೆ ಅಂತ ಹೇಳೋಕೆ ನಮ್ಮ ಮನೆಗೆ ಹೊಸ್ತುಂದೆ ಅಂತ ಹೇಳೋಕೆ ಅಷ್ಟು ಗಡ್ದಿಲ್ಲ. ಏ ಸಲ್ಲ ನಿಮ್ಮ ಮನೆ ಇದು ಕೋಸಂಬರಿ ಮಾಡಿ ತಗೋಬೇಕ ನಮ್ಮನೆ ಕೋಸ ಕೋಸಂಬರಿ
ಗ್ರೀನ್ ಸಾರು ಇತ್ತು ನಮ್ಮನೆ ಬಾ ಉಳ್ಳಕ್ ಬಾ. ದಾಲ್ ಸಾರು ಮತ್ತೆ ಗ್ರೀನ್ ಸಾರು.
ಗ್ರೀನ್ ಸಾರು ಯಾವ್ದು ಮಾರ?
ಅದೇ ಬಟಾಣಿ ಸಾರು ಮಾಡ್ತಾರಲ್ಲ ಕುರ್ಮ ಕಂಡಾಗೆ.
ಆ ಗ್ರೀನ್ ಸಾರು ಎಲ್ಲ ಒಣ ತಿನ್ನೋದು. ತುಂದೇನ್ ಕಾಲು ಬಿದ್ಯಾ ಅಲ್ಕಣ ಹಾ ಅಲ್ಕ ದೇವ್ರೆ ಮನೆಗ ದೊಡ್ಡನಿಗೆ ಕಾಲು ಹೋಗಿದ್ದೆ. ಅಯ್ಯೋ ಅಲ್ಲ ಜನ ನೀ ಆವಾಜ್ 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 ಕಾಲು ಬೀಳು ಆವಾಜ್ ಸ್ವಾಮಿ ಬೀಳ ಸ್ವಾಮ ಯಾ ವಸ್ತು ಒಂದೇ.
ಕಾಣುಗಿಲ್ಲ ಅದ ವಿಜಯಣ್ಣ ಅಲ್ಗ ಹೊಸ್ತೊಂದೇ.
ವಿಜಯಣ್ಣ ವಿಜಯಣ್ಣ ವಿಜಯಣ್ಣ
ದುಡ್ಡು ನಾ ಕೊಡ್ತೆ, ನೀ ಇಡಿ ಫಸ್ಟ್ ಬಾ ಬಾ ಇಡಿ ಬಾ.
ಕರೆಕ್ಟ್ ಕಾಲು ಹಿಡಿಕ್ ಜನ
ತಡಿ, ಇಲ್ಲಿ ಹೊಸ ಮನೆ ಮೆಟ್ಲ ಮೇಲೆ ಕೊಡ್ತೆ ದುಡ್ಡು ಕೊಡಂದ ಅಲ್ಲಿ ವಿಡಿಯೋ ವಸ್ತು ತಂದು ಕೇಳಲ್ಲ, ನಂಗೂ ಕೇಳಲ್ಲ.
ಎಂತ ಕೇಳಲೇ ಇಲ್ಲಪ್ಪ ವಿಜಯಣ್ಣಿಗೆ ಅಂತ ವಸ್ತು ಅಂತಂದು ಕೇಳಲ್ಲ ನಂಗೆ. ಹಾ, ನಂಗೂ ಕೇಳಲ್ಲ.
ನಾ ಇಬ್ರು ಯಾರಿಗೂ ಕೇಳ ಯಾರಿಗೂ
ದುಡ್ಡು ಕೊಡ ಅಂತ ಕೇಳಿದ್ದೆ, ದುಡ್ಡು ಕೊಡ ಅಂತ
ಅದು ನಂಗೆ ಅಂತ
ಕೇಳಲ್ಲ.
ಅದೊಂದು ಕೇಳಿದ್ದೆ.
ಗಟ್ಟಿ ಹೇಳು, ಅದ ಕೇಳಲಿಲ್ಲ.
ದೀರ್ಘ ಸು ದೀರ್ಘ ಸುಮಂಗಲಿ
ಇದೆ ಅವಳದು ಮದಿ ಎಲ್ಲ ಮರಿ.
ಸೌಭಾಗ್ಯವತಿ ಸೌಭಾಗ್ಯವತಿ ಭವ. ಕ್ರಮ ಮಾಡುದಾತಿಲ್ಲ ಮನೆಯಲ್ಲ ಸರಿ ಆಯ್ತು.
ಅಯ್ಯೋ
ಈಗ ವಸ್ತು ವಸ್ತು ನಿಮ್ಮ ಇವ್ರ ಮನೆ ಊಟಕ್ಕೆ ಬಪ್ಪದು ಈಗ ಎಂತ ಎಂತ
ಅವ ಇನ್ನು ಸ್ಟೈಲ್ ಅಲ್ಲ ವಿಜಯಣ್ಣ.
ಮಿಸ್ಟರ್ ಮಿಸ್ಟರ್ ಅವ್ರ ಮನೆ ಊಟಕ್ಕೆ ಬಂದಿದೆ, ಊಟಕ್ಕೆ ಬಂದಿದೆ, ಬನೇನ ಹಾಕೊಂಡು ಬಂದಿದೆ ಅಂತ ಊಟ ಆಯ್ತಾ ಇಲ್ಲ?
ಎಲ್ಲಿದ್ರು ಮಿಸ್ಟರ್ ಕಾರ್
ಸ್ವಲ್ಪ ಅನ್ನ ಹಾಕಿ, ಒಳ ಬಾಳೆಲೆ ಹಾಕಿ ಸ್ವಲ್ಪ ಊಟಕ್ಕೆ ಹಾಕಿ, ಉಪ್ಪಿನಕಾಯಿ ಮತ್ತೆ ಸಾಕು. ನಿಮ್ದು ವಸ್ತಿಗೆ ಏಳು ಕೋಸಂಬರಿ ಎಲ್ಲ ಏಳು ಬಗೆ ಪಲ್ಯ ಮಾಡ್ಕ ನೀವು ಮಾಡ್ದೆ ಅಂತ ಕಾಲು ಉಪ್ಪಿನಕಾಯಿ ಸಾರು ಅದಾರು ಸಾಕು ಬಿಡಿ, ಬನ್ನಿ ಸಾಕು, ಅದೇ ಸಾಕು ಸಾಕು.
ಕೋಸಂಬರಿ ಮೇಲಿ ಕೋಸಂಬರಿ
ಪೂರ
ನೆಗಡಿ ಓಡ್ತಾಳ ಕಾಣ.
ಏಳು ಬಗೆ ಪಲ್ಯ ಮಾಡ್ಕ ವಸ್ತಂದ್ರೆ
ವಿಜಯಣ್ಣ ಎಲ್ಲರ ಮನೆ ಕಂಡು ಮಸ್ತ್ ಅಂತ ಅಂತ ಹೇಳಿಯಪ್ಪ.
ಎಲ್ಲರ ಮನೆ
ಎಲ್ಲರ ಮನೆಗೆ ಗಮ್ಮತ್ ಮಾಡ್ತಾವ.
ವಿಡಿಯೋ ಮಾಡ್ಬಾರ್ದು.
ಹಾ, ಎಲ್ಲರ ಮನೆಗೆ ಗಮ್ಮತ್ ಮಾಡ್ತಾವ. ಅಬ್ಬ ನಂದ ಬಂದವ್ರದ್ದು ಈಗ ನಿಮಗೆ ಇಷ್ಟು ಜನ ಇವರೆಲ್ಲ ಬರೀ ಏನ್ ನಾನು ನೋಡಿ ನೀವು ಬಂದು
ಬಂದು ಇರ್ತಿದ್ರು.
ಈಗ ನಾವು
ತಾನು ಮನೆಗೆ
ಅಲ್ಲ, ನೀವು ಸೆಲೆಬ್ರಿಟಿ ಅಲ್ಲ.
ಎಲ್ಲ ನಾವೆಲ್ಲ ಅಂದ್ರೆ ಎಲ್ಲ ಅಲ್ಲ, ನಮ್ಮ ಮನೆ ನಮ್ಮ ನಮ್ದು ಏಳು ಕುಟುಂಬ ಕುಟುಂಬ ವಸ್ತಿಗೆ ಮಾತ್ರ ನಾವು ಕೈ ಎಲ್ಲರ ಕೈ ಕಾಲು ಅಲ್ಲ.
ಎಲ್ಲರಿಗೂ ಹೊಸ್ತಂತೆ ನಮ್ಮ ಸಬ್ಸ್ಕ್ರೈಬರ್ಗೆ. ನೀವು ಫಸ್ಟ್ ನಮ್ಮ ಚಿಕ್ಕಪ್ಪನ ಮನೆಗೆ.
ಚಿಕ್ಕಪ್ಪನ ಮನೆ ಫಸ್ಟ್, ಚಿಕ್ಕಪ್ಪನ ಮನೆ ಫಸ್ಟ್, ಫಸ್ಟ್ ಚಿಕ್ಕಪ್ಪನ ಮನೆ,
ನೀ ನೀ ಹತ್ತಿಲ್ಲ. ಫಸ್ಟ್ ದಡ್ಡ
ಫಸ್ಟ್ ಚಿಕ್ಕಪ್ಪನ ಮನೆ.
ವಿಜಯಣ್ಣ ಚಿಕ್ಕಪ್ಪ
ಓ ರವಣ ಚಿಕ್ಕಪ್ಪ.
ಆದ್ರೆ ಒಂದು ಇವರು ಅಲ್ಲ,
ಏನ್ ಮೆಣಸು ಒಳ್ಳೆ
ಏ ಏ ವಿಜಯಣ್ಣ ಏಳು ಬಗೆದು ಎಲ್ಲಿ ತಗೋಣ? ಏಳು ಬಗೆದು
ಏಳು ಒಂದು ಎರಡು ಮೂರು ನಾಲ್ಕು ಐದು ಏಳು ಬಗೆ ಏಳು ಬಗೆ ಸರಿ ಮಾಡಿ ಏಳು ಬಗೆ
ಆರು ಏಳು.
ಬಾಳೆಯಲ್ಲಿ ಒಂದು ಚೊಂಬು ಒಂದು.
ಚೆಂಬೆಲ್ಲ ಸೇರಿ ಅಲ್ಲ
ಇದು
ಅಲ್ಲ ಇದು ಚೆಂಬೆಲ್ಲ ಸೇರಿ ಚೆಂಬೆಲ್ಲ ಸೇರಿ ಏಳು, ಚೆಂಬೆಲ್ಲ ಸೇರಿ ಏಳು, ಒಟ್ಟು ಏಳಾಯ್ತಾ?
ಚೊಂಬು ಸೇರಿ ಏಳೈತೆ ಈಗ.
ಉಪ್ಪು ಓಕೆ, ಉಪ್ಪು ಉಪ್ಪು
ಇಲ್ಲಿ ಇತ್ತಲ್ಲ ಮಾರ ಊಟ ಮಾಡಂತ ಉಪ್ಪು
ಒಲ್ಲಿತ್ತು ಕಣ್ ಬಟ್ಲಕ್ಕಿತ್ತು ಕಣೆ ಎರಡು.
ಬಟ್ಲಾಗಿತ್ತ ಅಲ್ಲೆಲ್ಲ ಬಿಚ್ಚಿರ.
ಸರಿ, ಏಳು ಬಗೆ ಇತ್ತ ಸರಿ ಆಯ್ತಾ?
ಏಳು ಬಗೆ ಇತ್ತು ವಿಜಯಣ್ಣ, ನೀ ಹೇಳ್ಬೇಕು. ಎಲ್ಲರ ಮನೆ ಕಣ್ಕಪ್ಪ, ಏಳು ಬಗೆ ಇಲ್ಲ ಅಂದ್ರೆ ಹೇಳಿಯಪ್ಪ.
ಅಂದ್ರೆ ಇದ್ರ ಕರೆಕ್ಟ್ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಸರಿ ಇತ್ತು.
ಐದು
ಚಟ್ನಿ
ಉಪ್ಪಿನಕಾಯಿ ಆ ಚಟ್ನಿ ಒಂದು
ಆರು ಏಳು.
ಏಳು ಬಗೆ ಸರಿ.
ಯಾ ಅಷ್ಟೊಂದೆ ಮಜಾ ಅಷ್ಟೊಂದೆ ಅಷ್ಟೊಂದೆ ಇನ್ನಿಗೆ ಎಲ್ಲರ ಮನೆ
ನಾ ಬೇಕಂತ ಅವರಿಗೆ
ಅಷ್ಟೊಂದೆ ಏಳು ಗಂಟೆ ಹತ್ತಿಗೆ ಒಳಗಿದ್ದೆಲ್ಲ ಇಂಜಿನ್ ಟ್ಯಾಂಕ್ ಎಲ್ಲ ಇಲ್ಲಿ ಇಟ್ಟಿರ್ತಾರೆ.
ಒಳಗಿದ್ದಾರಲ್ಲಿ ಬಂತ ಇಂಜನ್. ಹಾ,
ಇದು ಎಲ್ಲ ಇಂಜಿನ್ ಇಲ್ಲಿ.
ಕರಿತ್ರ ಕಣೆ.
ಆ ವಿಡಿಯೋ ಅಲ್ಲ ಅಲ್ಲ ವಿಡಿಯೋ ಅಲ್ಲೇ ವಿಡಿಯೋ ಅಲ್ಲೊಂದು ವಿಡಿಯೋ ಮಾಡಿ ಬಪ್ಪ ಪಾ.
ಹಾ, ಅಲ್ಲ ಅಲ್ಲ, ಎರಡನೇದು ಇದು.
ಈಗ ಅವರು ಕರಿತಾ ಇದ್ರ ಸಣ್ಣ ಅಣ್ಣನ ಮನೆಗೆ, ಅವನಿಗೆ ಇಷ್ಟ.
ಎಂದ ಅಪ್ಪಯ್ಯ ಅಲ್ಲಿ ತುಂಬಾ ದೂರವಾಗಿದ್ದಾರೆ, ಬರೋದು ತುಂಬಾ ಲೇಟ್.
ಏ ಈಗ ಇಲ್ಲಿಂದ ಬರ್ಲಿ.
ಮಳೆ, ಗಾಳಿ ಮಳೆ ಇರುವ ಕಾರಣ.
ಗಾಳಿ ಮಳೆ ಇರೋ ಕಾರಣ ಅಪ್ಪ ಬರಲು ಎರಡು ಗಂಟೆ ಆಗುವ ಸಾಧ್ಯತೆ.
ಫಸ್ಟಿಂದ ಎಷ್ಟು ಗಮ್ಮತ್ತ ಲಾಸ್ಟ್ ನಮ್ಮನೆ.
ಕಾಣಿ ನಮ್ದು ಹೊಸದಾಗಿ ಅಂದು ಗೊತ್ತಾ, ಎಲ್ಲಾರ ಮನೆ ಹೊಯ್ಕೊಂಡು ಕಾಲು ಮುಗ್ದು, ನಾವು ಸಣ್ಣವರೆಲ್ಲ ಕಾಲು ಮುಗ್ದು ಹೊಸ್ತುಂತೆ ಅಂತ ಹೇಳಿ ಬಪ್ಪು.
ಈಗ ಇಲ್ಲಿಗ ನಾವು ಹಾ ನಾಲ್ಕನೇ
ಇವತ್ತು ನಾಲ್ಕನೇ ತಾರೀಕು.
ಬ್ರಹ್ಮೋಸ್
ಹಾ,
ತಾರೀಕಿನ ಅಷ್ಟು ಮಾಡ್ದಂತೆ ಇದು ಮಂಜು ಅವ್ರ ಅಣ್ಣನ ಮನೆಗೆ
ಬೋಟಿಂಗ್ ನ
ಬ್ರಹ್ಮೋಸ್ ಓನರ್ ಮನೆ, ಬ್ರಹ್ಮೋಸ್ ಓನರ್ ಮನೆ ಇದೆ.
ಬ್ರಹ್ಮಾಸ್ತ್ರ. ಹಾ, ಬ್ರಹ್ಮಾಸ್ತ್ರ ಓನರ್ ಮನೆ ಇದೆ.
ನಮ್ಮ ಬ್ರಹ್ಮೋಸಿನ ಎರಡನೇ ಓನರ್ ನಮ್ಮ ಕಿರಣ್ ರಾಜ್ ಅವರು.
ಇವ್ರ ಕಿರಣ್ ರೇಸಿ ಮತ್ತೆ
ಕಾಣಲ್ಲ, ಎಲ್ಲರಿಗೂ ಹೊಸ್ತುಂತೆ ನೆನಪಿಂದರು.
ಅಣ್ಣ ಬೇಕಲ್ಲ, ಅವ್ರು ಬೇಕಲ್ಲ. ನಾ ಕಾಲ್ ನೀವು ಮಾಡಿ ಯಾಕೆ
ಹ್ಯಾಂಗ್ ಬೇಕಾರೆ ಹಿಡೀರಿ, ಅಲ್ಲಿ ಹೇಳಿ ಬರ ಗಿಡ.
ಹಾ, ಯಾವ ತರ ಇದು ಹೊಸ್ತುಂತೇನೆ ಹೇಳುದು ನೀನು? ಏ, ಏಳು ಬಗೆದಿಲ್ಲಲ್ಲ ಮಾರ್ರೆ,
ಹಾ, ಏಳು ಬಗೆ ಎಷ್ಟು ಬಗೆ ಬಗೆ ಬಗೆನೇ ಸರಿ.
ಹೊಸ್ತುಂತೆ ಇವ್ರ ಮನೆಯಲ್ಲಿ ಏಳನೇ ಬಗೆ ಇತ್ತ ಗಾಡಿ.
ಇವ್ರ ಮನೆಯಲ್ಲಿ ಏಳು ಬಗೆ ವಸ್ತಿ ಬಾಡ ಸಾಂಬ ಸರಿ. ಎಷ್ಟು ಇವ್ರ ಮನೆಯಲ್ಲಿ ಬಗೆ ಬಗೆ ಅಡಿಗೆ ಇಲ್ಲ.
ಈಗ ಮೂರನೇ ಮನೆ ನಮ್ಮ ಶೆಟ್ಟಿ ಮನೆಯ
ಊರಲ್ಲಿ ಮನೆ ಖ್ಯಾತ ಗ್ರೂಪಿಂದ ಅವರು.
ಗ್ರೂಪ್ ಇಂದ ನಮ್ಮ ಇಲ್ಲಿ ಅಂತ ಅಂದ್ರು ಗೊತ್ತಾ, ನಮ್ಗೆ ಶೆಟ್ಟಿ ಮನೆ ಅಂದ್ರು, ಶೆಟ್ಟಿ ಮನೆ ಮಕ್ಕಳಂದ್ರು. ಎಲ್ಲಿವರೆಗೆ ಅಂದ್ರೆ ಶೆಟ್ಟಿ ಮನೆ ಮಕ್ಕಳು.
ಆದ್ರೆ ನಾವು ಎಲ್ಲ ಏಳು ನಮ್ಮ ಹತ್ರ.
ಆ ಹೊಸ್ತು ಮುಖ ಬೈತಾವಿಲ್ಲ
ಈಗ ಆದ್ರೆ ಇಲ್ಲಿ ಒಂದ್ ಕೆಲಸ ಮಾಡ್ಬೇಕು.
ಗಡ ಐತಿ ಅಂತ ಕೂಡ ಮಂಜಣ್ಣ ಏನ್ ಬೈಕೊಂಡಿದ್ದಲ್ಲ ಗಡ.
ಈಗ ಇಲ್ಲಿ ಏಳು ಬಗೆದು ಉಂಟಾ ನೋಡಿ.
ಆ ಏಳು ಬಗೆದ, ಆ
ಮೆಣಸಿನ್ಕಾಯಿ ಬೋಂಡ,
ಒಂದು ಒಂದು
ಏಳು ಬಗೆದ ಆಸೆಕ, ಏಳು ಬಗೆದ,
ಮೆಣಸಿನ್ಕಾಯಿ ಬೋಂಡ ಇದೆ
ಎರಡು ಮೂರು
ಅರೆ ಏಳು ಉಪ್ಪಿನಕಾಯಿ ಉಪ್ಪಿನಕಾಯಿ.
ಬಡ ಇಲ್ಲಿತ್ತು ಗಡ.
ಇಲ್ಲ, ಇದು ಇಲ್ಲ, ಏಳು ಬಗೆ ಇಲ್ಲ.
ಏಳು ಬಗೆ ಇಲ್ಲ.
ಒಂದು ಒಂದು ಬಾವ ಸರಿ, ಒಂದು ಒಂದು ಎರಡು ಎರಡು
ಹ್ಮ್
ಇಲ್ಲ, ಏಳು ಬಗೆ ಇತ್ತು.
ಬಗೆ.
ಮೂರು ನಾಲ್ಕು ಅನ್ನ ಮತ್ತು ಸಾರು ಐದು.
ಅನ್ನ ಇಲ್ಲ, ಅನ್ನ ಬರ್ಲಿಲ್ಲ, ಅನ್ನ
ಅನ್ನ
ಇಲ್ಲ, ಅನ್ನ
ಬರ್ಲಿಲ್ಲ.
ಗೊತ್ತಿಲ್ಲ.
ಪಾಯಸ ಇತ್ತಲ್ಲ, ಪಾಯಸ ಇತ್ತು, ಪಾಯಸ ಇತ್ತು.
ವಸ್ತಿಗೆ ಏಳು ಬಗೆ, ಪಾಯಸ ಎಲ್ಲ ಇಲ್ಲ, ಅಲ್ಲೇ ಏಳು ಬಗೆ.
ಅಲ್ಲ, ನಾವು ತರಕಾರಿ ಹಾಕಿತ್ತು ಏಳು ಬಗೆ.
ಇಲ್ಲ, ಹಾಕ್ಲಿಲ್ಲ.
ತರಕಾರಿ ಹಾಕಿತ್ತು,
ಅವ್ರ ಮನೆ ಏಳು ಬಗೆ ಆಯ್ತು. ಇವ್ರ ಹಾ
ಆಗಿತ್ತು ಆಗಿತ್ತು.
ತರಕಾರಿ ಹಾಕಿತ್ತು ಏಳು ಬಗೆ.
ಅದು ಖಾಲಿ ಆಯ್ತು.
ಏಳು ಬಗೆ, ಎರಡು ಬಗೆ,
ಬೇಡ, ಆಯ್ತು, ಏಳು ಬಗೆ ಇಲ್ಲ, ಇವರು ಒಪ್ಕೊಳ್ಳೋದಿಲ್ಲ. ಆದ್ರೆ ಇವ್ರದ್ದು
ಅಲ್ಲ, ನೀವೀಗ ಕೈ ಮುಗು ಬಂದದ್ದ ಎಂತಕ್ಕೆ ಬಂದೆ?
ವಿಡಿಯೋ ಮಾಡಬಾರ್ದು.
ಅಲ್ಲ, ನಾವು
ಏಳು ಬಗೆಯ ಊಟ ಇತ್ತ ಕಾಂಬ ಅಂತೀಯ?
ನಿರೂಪಣೆ ನಿರೂಪಣೆ
ಕೈ ಕೈ
ಊಟ
ಇಲ್ಲ,
ಏ ತಿನ್ನ ಏ.
ತಿಂದೆ ಮನೆ ಕಂಡು.
ಇಲ್ಲ, ವಿಡಿಯೋ ಮಾಡಬೇಡ.
ಮೆಣ್ಮಟ್ಲಿ ಬಾ. ನಾವು.
ಹೊತ್ತೊಂದೇ ಅಣ್ಣ.
ದೀಪಾವಳಿಗ ನಾಳೆ ತಿನ್ನಂದ್ರೆ ಇಡೀ ಪ್ಲೇಟ್ ತಿನ್ಕೋತಿ.
ಅದೇ ಹೊತ್ತೊಂದೇ ಹೊತ್ತೊಂದೇ ಯಾವ್ದು?
ನಿಜ ಮಗನೊಂದು ವಿಡಿಯೋ ಮಾಡ ಕಳಿಸಿ ನಂಗೆ ಒಂದೊಂದು ಈಗ ಮಧ್ಯಾಹ್ನ ಇಲ್ಲಿ ಕಬಡ್ಡಿ ಹಾ, ಒಳ್ಳೆ ಪ್ಲೇಯರ, ನಂಬರ್ ಒನ್ ಪ್ಲೇಯರ್.
ಹ್ಮ್ ಹಾ, ಹೊತ್ತೊಂದೇ ಕಬಡ್ಡಿ ಇತ್ತ ಅಂದ. ಹೊತ್ತೊಂದೇ
ಹ್ಮ್
ಒಂದು ವಿಡಿಯೋ ಮಾಡಿ ಕಳಿಸ್ ನಂಗ.
ಹಾ, ಯಾಲ ಹೆಂಗಿಲ್ಲ ಬಾಳ ಬರುತ್ತೆ ಬರ್.
ಯಾರು ಒಂದ ಈಗ ಮೂರೇ ಬಗೆ, ಮೂರೇ ಬಗೆ ಇತ್ತು, ಹ್ಮ್ ಮೂರೇ
ಎಷ್ಟು ಗಂಟೆಗೆ? ಎರಡುವರೆ. ಎರಡುವರೆಗೆ ಎರಡುವರೆಗೆ ಹಬ್ಬ ಗಮನ.
ಇದನ್ನ ಎಷ್ಟು ಬಗ್ಗೆ ಇತ್ತೆ?
ಬಗೆ ಇತ್ತು. ಇದೊಂದು,
ಒಂದೆರಡು,
ಗಣ ಮೆಣಸು.
ಅದು ಎರಡು,
ಹಾ, ಮೂರು,
ಮೂರು,
ಆ ಮೆಣಸು.
ನಾಲ್ಕು,
ಮೆಣಸು ನಾನು ಹಿಡ್ಕೊಂಡು
ನಾಲ್ಕು ಮೇಲ್ತಪ್ಪ.
ಐದು, ಆರು, ಏಳು ಬಗ್ಗೆ ಆಯ್ತು.
ನಾಲ್ಕು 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 ಮಾಡು, ನಾಲ್ಕು ಮಾಡು.
ನಾಲ್ಕು ಬಗೆ ಅಲ್ಲಿ, ಏಳು ಬಗೆ ಅಲ್ಲಿ, ಎರಡು ಬಗೆ ಇಲ್ಲಿ, ನಾಲ್ಕು ಬಗೆ.
ಇವ್ರಿಗೆ ಎಂಟು ಬಗೆ ಯಾರಿಗೆ ಇಷ್ಟ ಅವರಿಗೆ ಓಟ್. ಹಾ ಸ್ವಲ್ಪ.
ನಮ್ಮ ವಾಳನ ಮನೆ.
ಇದು ಅವ್ರ ದೊಡ್ಡಪ್ಪ ಏನ್ ಮನೆ ತಡಿ.
ಹಾ, ಹೊಸ್ತೊಂದೇ ಬಾಬಾ.
ಈಗ ಎಷ್ಟು ಬಗೆ ಅಂದ್ರೆ ಒಂದು ಕೋಸಂಬರಿ, ಕಡೆಗೊಂದು ಇದು ಪಲ್ಯ, ಒಂದು ಹಪ್ಪಳ, ಮೂರು ಒಟ್ಟು ಏಳು ಬಗೆ ಮಾಡ್ಕ.
ಎಷ್ಟು ಬಗೆಯ ಊಟ ಅಗ? ಕೋಸಂಬರಿ ಖಾಲಿ ಮಾಡಿ ಹಾಕ್ರು. ನಾ ಬಾಪುದೇ ಕೋಸಂಬರಿ ಬರ್ತೇನೆ.
ಇವ್ರು ಮಾಡ್ಲಿಲ್ಲ.
ಅಲ್ಲ, ನೀನ್ ಆಂಕರಿಂಗ.
ಎಷ್ಟು ಬಗೆ ಮಾಡ್ರ?
ಅಲ್ಲ, ಪಲ್ಯ ಚೆಕ್ ಮಾಡೋದಣ್ಣ.
ಅಲ್ಲ ಬರ್ತಿ ನಾವು ನೋಡ್ಕಲ್ಲ, ದೊಡ್ಡಪ್ಪ ಏನ್ ಚಿಕ್ಕಪ್ಪ ಏನ್ ಮನೆಗೆ ಇಲ್ಲ.
ನಮ್ಮನೇಲಿ ಮಾಡಿದ್ದು.
ಮಧ್ಯ ವಾಳನ ಹೊತ್ತೊಂದೇ.
ಒಳನ ಆಯ್ತಾ? ಈಗ ಒಂದು ಹಪ್ಪಳ, ಹಪ್ಪಳ ಬತ್ತಿಲ್ಲ, ಹಪ್ಪಳ ಬತ್ತಿಲ್ಲ, ಉಪ್ಪಿನಕಾಯಿ ಬತ್ತಿಲ್ಲ.
ವಾಳಮ್ಮ ಹೊತ್ತೊಂದೇ ಹೊತ್ತೊಂದೇ ದೇವ್ರೆ. ಯಾವ ಬರ್ತೀಯ?
ಹಪ್ಳ ಆಯ್ತ.
ಹಪ್ಪಳ ಮತ್ತು ಉಪ್ಪಿನಕಾಯಿ ಎಷ್ಟೊತ್ತಿಗೆ ಮಾಡ್ಲಕ್ಕ?
ನೀವು ಉಣ್ಕೊಂಡು ಬಂದಾಯ್ತು, ನೀವು ಉಣ್ಕೊಂಡು
ಎಲ್ಲಿ ನಾವು ಉಣ್ಲ?
ನಾ ನಾವು
ಇಲ್ಲ ಇಲ್ಲ
ಬಂದಾಯ್ತು.
ಉಣ್ಕೊ ಬರ್ಲಪ್ಪ.
ನೀವು ಇವ
ಇಲ್ಲ ಇಲ್ಲ, ನಾನು ವಿಡಿಯೋ ಬಂತು ನಿಮ್ದೆಲ್ಲ ದೊಡ್ಡಪ್ಪ ಏನ್ ಮಾಡೋದು.
ಎಲ್ಲರ ಮನೆಗೆ ಏಳು ಬಗೆಯ ಊಟ ಇತ್ತ ಕಾಮುದೀಗ ಪಲ್ಯ.
ಇವ್ರದ್ದು ಮೂರು ಏಳು ಬಗೆ ಇತ್ತ. ಇವ್ರ ಮನೆಯಲ್ಲಿ ಮೂರೇ ಮೂರೇ ಆಯ್ತು ಈಗ.
ನಮ್ಮನೇಲಿ ಮೂರಲ್ಲ, ಉಪ್ಪ
ಮೂರಿಯಾ?
ನಮ್ದು ಇಷ್ಟಿಲ್ಲ.
ಪಲ್ಯ ಟೊಮೆಟೊ.
ಯಾವ ತೆಪ್ಪ ಉಪ್ಪುಪರೇ.
ಏ, ತರಕಾರಿ ಹನ್ನೆರಡು ದಿವಸ, ಹತ್ತು ದಿವಸದವರೆಗೆ ತರಕಾರಿ ಅದಕ್ಕೆ ಎಂತ ಗೊತ್ತಾ, ಜಾಸ್ತಿ ತರಕಾರಿ
ಹಾ, ಅದೆಲ್ಲ ಆತಿಲ್ಲ. ವಿಡಿಯೋ ಮಾಡ್ತಾ ವಿಡಿಯೋ ಹತ್ತು ದಿವಸ ಮಾಡ್ರಾತಿಲ್ಲ, ಒಂದೇ ದಿವಸದಲ್ಲಿ ಏಳು ಬಗೆ ಪದಾರ್ಥ ನಾವು ತಿನ್ನುವಂಥದ್ದು ನಮ್ಮ ವಸ್ತಿಗೆ ನಮ್ಮ ಆಚರಣೆ ಅದು.
ಅದೆಲ್ಲ ಎಲ್ಲ ಕ್ಯಾನ್ಸಲ್. ಇದು ಹೊಸ್ತಿನ ಆಚರಣೆ.
ಅದು
ಏಳು ದಿವಸ ಒಂದೇ ದಿವಸ ತಿಂದ್ರೆ ಅಡ್ಡಿಲ್ಲ.
ಅಲ್ಲಿ ಒಂದೇ ದಿವಸ ತಿನ್ಬೇಕು, ಚೂರು ಚೂರು ತಿನ್ಬೇಕು. ಬೆಂಡೆ ಇದು
ಚೂರು ಚೂರು ಅಂದ್ರೆ ಅದು ಕಲ್ಗುಂಡ,
ನಿಮ್ಮಿಬ್ರದ್ದು ಕರೆಕ್ಟ್ ಆಯ್ತು.
ಅದಲ್ಲ, ಅದು ಅದು ಬಿಡು ಮಾರ್ರೆ.
ಕಲ್ಗುಂಡ ಅದು.
ಇದು ಇದು main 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 ತಡಿ.
ಅಲ್ಲ, ಕಲ್ಗುಂಡ ಅಲ್ಲ, ಚೂರು ಚೂರು ತಿನ್ಬೇಕು ಎಂತ ಅದು ಮಿಠಾಯಿ ಅಲ್ಲ.
ಇದು ಇದು ವಸ್ತಿಗೆ ವಸ್ತಿಗೆ ಇದಿತ್ತಲ್ಲ, ಯಾ ಒಂದ್ಸಡಿ ಒಂದು ಮೇನ್
ಹಾ,
ಗೊತ್ತಡಿ.
ಒಂದ್ಸಡಿ
ಹೀರೆಕಾಯಿ ಮರ,
ಮಾತಾಡಿ ಒಂದು ಏನು
ಕನ್ನಡದಲ್ಲಿ ಹೇಳ, ಕನ್ನಡದಲ್ಲಿ,
ಹೀರೆಕಾಯಿ ಹೀರೆಕಾಯಿ
ಒಂದ್ಸಡಿ ಹೀರಿ ಹೀರಿ ಒಂದ್ಸಡಿ ಒಂದು ಮೇನ್ ಹೀರಿಕಾಯಿ ಒಂದು ಒಂದು ಮಾಡ್ಲಿಲ್ಲ, ಹೀರಿಕಾಯಿ ಮಾಡ್ಲಿಲ್ಲ.
ಕನ್ನಡದಲ್ಲಿ ಯಾವುದು ಗೊಸಳೆ ಅಂತ ಕನ್ನಡದಲ್ಲಿ ಹೇಳ. ಹೀರೆಕಾಯಿ, ಹೀರೆಕಾಯಿ ಕಡಿಕೆ
ಹೀರೆಕಾಯಿ ಮಾಡಿತ್ತು.
ಕಡಿಗೆ ಒಂದು ಮೇನ್ ವೈ ವೈ ಮೇ ಕಡಿಗೆ ಮೇನ್ ನಾನು ಹೇಳ್ಕೊಂತೀನಿ.
ಗಡಿಗಿನ ಕುಂಬಳಕಾಯಿ ಕಿಕ್ಕೊಲ್
ಅದೇ ಕಡುಗಿಗೆ ಅಂತ ಅಂತಾರೆ ಕನ್ನಡದಲ್ಲಿ.
ಕಡಿಗೆ ಕನ್ನಡದಲ್ಲಿ ಕಡಿಗೆ, ನಮ್ಮ ಭಾಷೆಯಲ್ಲಿ ಕಡಿಗೆ ಹೇಳು. ಕಡಿಗೆ
ಅಲ್ಲ.
ಕನ್ನಡದಲ್ಲಿ ಅದಕ್ಕೆ ಯಾವ ಕಡಿಗೆ ಅಂತಿಲ್ಲ.
ಕನ್ನಡದಲ್ಲಿ ಕಡಿಗೆ ದೊಡ್ಡ ಕಡಿಗೆ ಅಂತ.
<laughs>
ಹಾ, ಜಿಮೆ ಜಿವಲ್ಸಿನಕಾಯಿ ಹಾಕ.
ಜೀವ ಹಲಸಿನಕಾಯಿ, ಹಲಸಿನ ಹಣ್ಣಿಗೆ ಹಲಸಿನ ಹಣ್ಣು, ಜೀವ ಹಲಸಿನ ಹಲಸಿನ ಹಣ್ಣು ಬೇರೆ ಬೇರೆ ಇದೆ.
ಆದ್ರೆ ಒಂದು ದೊಡ್ಡಪ್ಪ ಚಿಕ್ಕಪ್ಪಯಿಂದ ದೊಡ್ಡಪ್ಪಯಿಂದ ಎಂತ ಇಲ್ಲ,
ದೊಡ್ಡಪ್ಪ ಇಲ್ಲ.
ಹಾ,
ನಾವೆಲ್ಲ ತಿಂಬ ನಿನ್ನ ಪಟ್ಟಿ ತುಂಬಿಸ್ಕೊಂಡೆ ವಿಡಿಯೋ ಮಾಡ್ಕೊಂಡು ನಮ್ಗೆ ಅಂತ ಇಲ್ಲ.
ಅವಂದು ಅದು ಫೇವ್ರೇಟ್.
ನಾವು ಈ ವರ್ಷ ಇದೇ ಒಂದು ತಿಂಗಳು.
ಎಂತ ಪಾಯಸ ಬೇಕಾ?
ಪಾಯಸ ಎಲ್ಲ ಬೇಡ, ನಿಮ್ದು ಏಳು ಬಗೆ ಇಲ್ಲ, ನಿಮ್ ತೇಲೆ ಆಯ್ತು, ನಿಮ್ದು ರಿಜೆಕ್ಟ್ ಆಯ್ತು ಆಯ್ತು.
ನಿಮ್ಮ ಮನೆಗೆ ಎಷ್ಟು ಬಗೆ ಮಾಡಿದೆ?
ಅಲ್ಲ ಅದು ಅದು ಹೋಯ್ಕಲ್ಲ, ಇಲ್ಲಿ ಹೋಯ್ಕಲ್ಲ, ಈಗ ಹೋಯ್ಕಲ್ಲ ಅಲ್ಲ, ನಾವು ಹೋದ್ಮೇಲೆ ನಿಮ್ಗೆ ರಿಸಲ್ಟ್ ಮೊಬೈಲ್ ಅಲ್ಲಿ ಬರ್ತದೆ.
ಅಲ್ಲ, ಇವ್ರ ಮನೆಗೆ ಎಷ್ಟು ಬಗೆ ಮಾಡಿ? ವಾಯ್ಕ ನೀ ಕಂಡಿದ್ದೆ ಏಳು ಬಗೆ ಮಾಡಿದಂತ. ಏಳು ಬಗೆ ಮಾಡೋಕ್ಕೂ ಮುಂಚೆ ನಿಮ್ಮ ಮನೆಗೆ ಏಳು ಬಗೆ ಮಾಡಿರ?
ಅಲ್ಲಿ ಹೋದ ಇತ್ತಲ್ಲ, ಈಗ ಹೋದ ಇತ್ತಲ್ಲ.
ಅದೇ ಅದೇ ಕಂಡ್ಕೊಂಡು ಬಾ, ಅದು ಫಸ್ಟ್ ಕಂಡ್ಕೊಂಡು ಬರ್ಕ.
ಫಸ್ಟ್ ನಿಮ್ಮನೆ ಕಣ್ಕ ಬರ್ ಗಾಮಲಿಲ್ಲೆಲ್ಲ ಬರ್ತದೆ.
ಏಳು ಬಗೆ ನಮ್ಮನೆ ಮಾಡಿತ್ತು,
ಆಗ
ಹಾ ಸರಿ, ಹಾ
ನಿಮ್ಮನೆ ಮೂರು ಬಗೆ ಮಾಡಿತ್ತು ಅಂತ ಹೇಳ್ಕಲ್ಲ.
ಹಾ ಸರಿ, ಹಾ ಸರಿ, ಅದು ಹೇಳು. ನಮ್ದು ಅವ್ರ ಮನೆಗೆ ಹೇಳ್ತಿಲ್ಲ ಮಾರ್ರೆ, ನಮ್ಮ ಮನೆಯಿಂದ ಕಾಮ ಇಲ್ಲಿ ಮೂರು ಮೂರು.
ತರಕಾರಿ ಬೇಕಾ? ಸಾರು, ಟೊಮೆಟೊ ಸಾರು, ಪಲ್ಯ.
ಮತ್ತೆ ಇವ್ರು ಮತ್ತೆ ಕರುಣೆ ತೋರ್ಸುದ್ ಬೇಡ, ಅದೊಂದು ಮಾಡಿಬಿಡು ಒಂದು ವಿಡಿಯೋ ಮಾಡಿ. ನಮ್ದು ಎಷ್ಟು ಬಗೆ ಕಾಣ, ಇದು ಮೂರೇ ಬಗೆ ಆಯ್ತಾ? ಏಳು ಬಗೆ ಮಾಡುದು, ಮೂರು ಬಗೆ.
ಊಟ ಮಾಡ್ತೀಯಾ?
ನಾವೀಗ ಮೂರು ದಿವಸ ನಾಲ್ಕು ದಿವಸ
ಹಾ
ಊಟ ಮಾಡ್ತೀಯಾ?
ಆಯ್ತು ಈಗ
ಎಲ್ಲಿ ಗಮ್ಮತ್ತು ಎಂತ.
ಊಟ ಮಾಡ.
ಇದೇ ಊಟ ಆಯ್ತು ನಾವು.
ಬಾ ಈಗ ಇಲ್ಲಿಗೆ ಯಾರು ಜಾಸ್ತಿ ಕಾಣು, ಜಾಸ್ತಿ ಯಾರ ಮನೆಗೆ?
ಜಾಸ್ತಿ.
ಮೈನತಣ್ಣ ಮನೆ ಅಲ್ಲ?
ಹಾ,
ಹಾ ಜಾಸ್ತಿ ಇಲ್ಲ, ಒಂದು ವಿಡಿಯೋ ಮಾಡಿ.
ಈಗ ಇವ್ರ ಮನೆದು ಈಗ.
ಇವ್ರು ಇವ್ನಿಗೆ ಸಮಯ ಇಲ್ಲಲ್ಲ, ಸಮಯ ಇಲ್ಲಲ್ಲ. ಒಂದು ಸಿಸರ್ ಇಲ್ಲ ಅದು.
सांगा पुन्हा.
ತಡೆ ಸಾಗ ತುಕ್ಕ ಎಲ್ಲಿ ತೂಕ ತಡೆ ಬಾ, ಲೆಕ್ಕ ಮಾಡಿ ಈಗ. ತಡೆ ಲೆಕ್ಕ ಮಾಡು.
ಬೇಡ ಇದೆ ಅಂತ ಕೂಡ ಊಟ ಮಾಡು ಕೂತ್ಕೊಂಡಿದ್ದ.
ಒಂದೇ ಇತ್ತ ಇದು, ಒಂದೇ ಇತ್ತು, ಒಂದೇ ಒಂದೇ. ಲೈಟ್ ಹಾಕ್, ಲೈಟ್ ಹಾಕ್.
ಊಟ ಹಾಕ್ತಿದ್ರ ಕೂತ್ಕೊಂಡಾಯ್ತು ಕಡ.
ಅಲ್ಲ, ಇದು ಒಂದೇ ಇತ್ತು,
ನಮ್ಮ ವಿಡಿಯೋ ಮಾಡ್ತೀವ ನನಗೆ ಉಂಟ್ನಾಗ.
ಒಂದೇ ಒಂದೇ. ಇವ್ರದ್ದು
ಎಷ್ಟು ಬಾಗಿ ಊಟ ಅಂತ?
ನಮ್ದು ಒಂದೇ.
ಹಸಿರು ಸಾರು ಊಟ,
ಅದ್ ಸಾರು ಲೆಕ್ಕ ಬರ್ತಿಲ್ಲ, ಏಳು ಬಗೆ ಪಲ್ಯ, ಏಳು ಬಗೆ ಪಲ್ಯ.
ಆ, ಪಲ್ಯ.
ಹಾ
ಆಗ ಹೇಳಿ ಆಯ್ತು, ಡೈರೆಕ್ಟ್ ಹೇಳಿ.
ಏಳೆ ಆಯ್ತು,
ಹಸುಂದೆ ಹಸುಂದೆ ಸೌಂಡ್ ಕಮ್ಮಿ ಮಾಡಿ ಮೇಡ ಬೇಡ, ಸೌಂಡ್ ತೆಗಿ.
ಏಳೆ ಆಯ್ತಲ್ಲ. ಹಾ ಆ ಲೆಕ್ಕದಾಗ ನೀವು
ಒಂದೇ ಬಗ್ಗೆ.
ಐದು ಬಗೆ.
ಇಲ್ಲ ಇಲ್ಲಿತ್ತಲ್ಲ ನಾ ಇಲ್ಲಿತ್ತ. ಇದು ಗಮ್ ಹೌದಾ ಗಮ್ ಇದೆ.
ಎಷ್ಟು ಬಾಗಿ ಇತ್ತ ಜನ?
ಇದು ಹಂಗಲ್ಲ, ಕ್ಯಾಬೇಜ್ ಅಲ್ಲ, ಇದು ರಿಜೆಕ್ಟ್ ಅಂತ. ರಿಜೆಕ್ಟ್
ಅಲ್ಲ, ಅದು ಸಾಯ್ಲಿ ನಮ್ಮೊಟ್ಟಿಗೆ ಹೇಳ್ತಾಳೆ ಮಾರ್ರೆ. ಇಲ್ಲಿ ಬಂದು ಉಂಟಂದ್ರೆ ಎಂತ ಹೇಳುದು ಹೇಳಿ ಇವನಿಗೆ?
ಅಲ್ಲ, ನಾವು ವಿಡಿಯೋ ಇವ್ರ ಮನೆಗೆ ವಿಡಿಯೋ ಮಾಡೋ ಮನೆಗೆ ಒಂದು ಬಗೆ.
ನಾವು ಎದ್ದು ಎದ್ದು.
ನಾನು ಅದು ಒಂದೇ ಬಗೆ.
ಅವ್ರ ಬಗ್ಗೆ ಐದು ಬಗ್ಗೆ ಬೇಡ್ರಿ.
ಅಪ್ಪಾಳ್ದಾಗ ನಾ ಅಪ್ಪಾಳ ನಡೀತಿಲ್ಲ. ಎಕ್ಕು ಬಗೆ ಪಾಪ ಅಂತ ಎಕ್ಕು ಒಂದೇ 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 ಇವ್ರ ಮನೆ ಒಂದೇ.
ಸಾರ್ ಸಾಗುನೆ ಪಲ್ಯ ಮಾತ್ರ ಪಲ್ಯ. ಈಗ ನಾವು ಕಾಯ್ತಿರುವ ಕಟ್ಟ ಕಡೆಯ ಮನೆ ನಮ್ಮ ವಿಜಯಣ್ಣ ಮನೆ.
ಕಟ್ಟ ಕಡೆ ಮನೆ ಇಲ್ಲಿ
ಈಗ ಎಷ್ಟು ಬಗೆಯ ಈಗ ಊಟ ಇದೆ ಅಂತ ಈಗ ನಾವು ನೋಡ್ಬೋದು. ವಿಜಯಣ್ಣೀಗ ಎಷ್ಟು ಬಗೆ ಇದಿತ್ತ? ಏಳು ಬಗೆ ಇತ್ತ.
ಏಳು ಭಾಗ ಇದ್ದಿದ್ರೆ ಫಸ್ಟ್ ಪ್ರೈಜ್. ಫಸ್ಟ್ ಪ್ರೈಜ್.
ಏಳು ಬಗೆ ಇರ್ತ.
ಬರ್ಲಿ ಬರ್ಲಿ ಬರ್ಲಿ.
ಏಳು ಬಗೆದಿದ್ರೆ ಮಾತ್ರ ಹಪ್ಪಳ ಇಲ್ಲ, ಉಪ್ಪಿನಕಾಯಿ ಹಪ್ಪಳ ಮತ್ತು ಉಪ್ಪಿನಕಾಯಿ ಇಲ್ಲ.
ಏಳು ಬಾಗಿದಿರ್ಕ ಎಲ್ಲರ ಮನೆ ಹೋಗಿ ರಿಜೆಕ್ಟ್ ಮಾಡಿ ಹೋಯ್ತ ವಿಜಯಣ್ಣ. ಅತಿ ಹೊಸ್ತೊಂದೇ ಹೊಸ್ತೊಂದೇ ಹೊಸ್ತೊಂದೇ
ಏ ಏ ಕನ್ನಡ ಅಲ್ಲ, ನಮ್ಮ ಭಾಷೆ.
ಅಲ್ಲ, ಅದ್ರ ಗೊತ್ತಿಲ್ಲ.
ಹತ್ತು ಪಲ್ಯ ದಿಕ್ಕೆ.
ಹೊಸ್ತೊಂದೇ ಹೊಸ್ತೊಂದೇ
ವಿಜಯನ ಮನೆ, ವಿಜಯನ ಮನೆ ಅಂತ
ಹೊಸ್ತೊಂದೇ. ವಿಜಯಣ್ಣ ಏಳು ಬಾಗಿ ಎಲ್ಲಿದ್ದ?
ಊಟಕ್ಕೆ ಅಲಿಯೇ ಇಲ್ಲ, ಊಟಕ್ಕೆ ಊಟಕ್ಕೆ ಅಲಿಯೇ ಇಲ್ಲ.
ಏಳು ಬಗ್ಗೆ ಎಲ್ಲಿತ್ತ ಹೇಳು? ಏಳು ಬಗ್ಗೆ ಎಲ್ಲಿ? ಏನು ಏಳು ಬಗ್ಗೆ ಎಲ್ಲಿತ್ತ?
ಒಂಬತ್ತು ಎಲ್ಲರ ಮನೆ ಏಳು ಬಾಗಿ ಅಂತ ಗೊತ್ತಿತ್ತು.
ಏನು ಏಳು ಬಗ್ಗೆ ಎಲ್ಲಿತ್ತು?
ಒಂಬತ್ತು ಬಗ್ಗೆ ಗಲಾಟೆ ಆಯ್ಕೆ. ಈಗ ಒಂಬತ್ತು ಬಗ್ಗೆ ಇರ್ಕಿ ಅಲ್ಲಿಗ ಎಲ್ಲಿತ್ತದ
ಪ್ರೈಸ್ ನಮ್ದು.
ಏಳು ಬಗ್ಗೆ ಎಲ್ಲಿತ್ತು?
ಏಳು ಬಗ್ಗೆ ಫಸ್ಟ್ ನಮ್ಮದಿದ
ಫಸ್ಟ್ ಪ್ರೈಸ್ ನಮ್ಗೆ.
ಕಾಂಬ ಒಂಬತ್ತು ಮೈನತ್ ಮನೆ ಆರಾಯ್ತು.
ಅಲ್ಲ, ಏಳ ಏಳು ನಾಲ್ಕು ಮೂರು ಒಂದ.
ಏಳು ಏಳು ಆಯ್ತು.
ಒಂದ ಒಂದ ಇವ್ರ ಮನೆ ಒಂದ, ನಮ್ದು ಎಷ್ಟು?
ನಮ್ಮನಿದ ಅಂತ ಆಯ್ತು, ಗೊತ್ತಾಯ್ತಾ?
ಒಂಬತ್ತು ಕಾಂಬ.
ನಿಮ್ಮನಿಂದ ಫಸ್ಟ್ ಮಾಡಿ ನಮ್ದು.
ಏಳು ಬಗ್ಗೆ ಐದು ಬಗ್ಗೆ
ಎಲ್ಲಿತ್ತು? ಐದು ಎಲ್ಲಿತ್ತು?
ಅಯ್ಯ ಅಯ್ಯ ಆಯ್ತಲ್ಲ.
ಎಲ್ಲ ಮನೆ ರಿಜೆಕ್ಟ್ ಮಾಡಿ ಎಲ್ಲ ತೋರ್ಸ್ಕ ನೀನು ಐದು ಬಗ್ಗೆ.
ನಿಮ್ಮನಿಂದ ಫಸ್ಟ್ ನಿಮ್ಮನಿಂದ ತಗೊಂಡ್ಬಾರ್ದು.
ತೋರ್ಸದ
ವಿಜಯಣ್ಣ ಎಲ್ಲ ಮನೆಗೆ ಗಲಾಟೆ ಮಾಡಿ ಬಂದ, ಎಲ್ಲ ರಿಜೆಕ್ಟ್ ಆಗ್ಬಿಟ್ಟು.
ಅಲ್ಲ ಅಲ್ಲ, ಒಳನೆ ಬಿಡುದಿಲ್ಲ ಈಗ ಒಳನೆ.
ವಾಹನ ಬಿಡುದಿಲ್ಲ.
ಇದೆ ಇದೆ,
ಅದಲ್ಲ ಅದಲ್ಲ ಅದು.
ಸಾರೆಲ್ಲ ಇಲ್ಲ ವಿಜಯಣ್ಣ,
ಸಾರೆಲ್ಲ ಇಲ್ಲ, ಸಾರಿಲ್ಲ, ಪಲ್ಯ ಪಲ್ಯ.
ವಾಳನ್ ಮತ್ತೆ ಹಾವು ತಿಂದ್ರೆ ಮೈ ಮೇಲೆ ಹತ್ರ.
ವಾಳನೆಲ್ಲ ಇಲ್ಲ. ಏಳು ಬಗ್ಗೆ ಹುಡುಕು ಪಟ್ ಪಟ್ಟ.
ಇದು
ಒಂದು ಬಗ್ಗೆ
ಇದೆ ಕಣ.
ಒಂದ್ ಬಗ್ಗೆ
ಏಳು ಅಲ್ಲ ಅಲ್ಲ, ಅದೇ ಅಲ್ದ ಏಳು ಏಳು ತಿಂದ ಏಳು ತಿಂದ ಏಳು ತಿಂದ್ರಲ್ಲ ಇದು ರಿಸಲ್ಟ್
ಆಯ್ತಾ? ಆಯ್ತು ವಿಜಯಣ್ಣ, ಏಳು ಬಗ್ಗೆ ರಿಜೆಕ್ಟ್ ಅಂತ ಈಗ ಇದು ರಿಜೆಕ್ಟ್ ಅಂತ ಹೇಳ. ಅಲ್ಲ, ಇದು ರಿಜೆಕ್ಟ್ ಅಂತ ಈಗ.
ರಿಸಲ್ಟ್ ಎಲ್ಲಿಂದ?
ಬರ್ದ ಅಲ್ಲಿ ಒಂಬತ್ತು ಬರುತ್ತೆ, ಒಂಬತ್ತು ಬರುತ್ತೆ,
ಅಲ್ಲ,
ಒಂಬತ್ತು ಬಗ್ಗೆ ರೆಡಿ ಮಾಡ್ತಿದ್ದೆ ನಿನ್ನ.
ಒಂಬತ್ತು ಬರುತ್ತೆ, ಒಂಬತ್ತು ಬರುತ್ತೆ.
ಒಂಬತ್ತು ಬೇಗ ತಡಿ. ಈಗ ದೋಸ್ತರು ಎಷ್ಟು ಬಾಗಿ ಇದ್ದನ್ನ?
ಹಾ, ಒಂಬತ್ತು ಒಂಬತ್ತು ಬರುತ್ತೆ, ಒಂಬತ್ತು ಬರುತ್ತೆ.
ಅದೇ ಎಲ್ಲಿಗೆ ಹಾಕ್ರು ಕೂತೆ ಗೊತ್ತಾತು, ಎಲ್ಲಿಗೆ ಹಾಕ್ರು ಕೂತೆ ಗೊತ್ತಾತು.
ಎಲೆ ಹಾಕು ತನಕ ಇಲ್ಲ ಇಲ್ಲಿ ಎಲ್ಲ.
ಅಲ್ಲ, ಒಂಬತ್ತು ಬರುತ್ತೆ, ಒಂಬತ್ತು ಬರುತ್ತೆ. ಪ್ರೈಸ್ ಇತ್ತ.
ಅದೇ
ಅರೆ ಪೆಟ್ರೋರೆ.
ಹಾ ಕರೆಕ್ಟ್, ಝೂಮ್ ಮಾಡಿ.
ಹ್ಮ್.
ನಾವು
ನಮ್ಮ ವಾಳನ, ನಮ್ಮ
ನಮ್ಮ ಮನೆಯ ಹಿರಿಯರು
ನಿಮ್ಗೆಲ್ಲ ಎಲ್ಲ
ಹಿರಿಯ ವಾಳನ
ಹಿರಿಯ.
ಇವ್ರು ರೌಡಿ ರೌಡಿ ಅಣ್ಣ.
ರೌಡಿ ಅಣ್ಣ.
ಹಂಗಾರೆ ಅಲ್ಲಿ ನಮ್ಮ ಮನೆಯ ಹೀರೋಯಿನ್ ಹೀರೋಯಿನ್
ಇಲ್ಲ ಪ್ರಮುಖ.
ರೌಡಿ ಅಂತ ಯಾರಿಗೆ ಕೊಲೆ ಮಾಡೋದು
ಶೆಟ್ಟಿ ಶೆಟ್ಟಿ ಮನೆಯ ಹಿರಿಯ ಹಿರಿಯ ಸದಸ್ಯರು.
ಶೆಟ್ಟಿ ಮನೆಯ ಹಿರಿಯ ಸದಸ್ಯರು.
ಅಲ್ಲ, ರೌಡಿ ಅಂದ ಯಾರಿಗೆ ಕೊಲೆ ಮಾಡೋದಿಲ್ಲ ಇಲ್ಲಲ್ಲ.
ಅದು ದಿಲೀಪ್
ರೌಡಿ ಮಾ
ಮತ್ ರೌಡಿ ಎಂಬುದಂತ
ದಿಲೀಪ್ ದಿಲೀಪ್
ರೌಡಿ ಎಂಬುದು ಅಂತ ಕೇಳ, ಒಂದು ಗೊತ್ತಿರ್ತದಕ್ಕೆ.
ಗೊತ್ತಾ? ದೊಡ್ಡ ಬಾಯಿ.
ಎಲ್ಲರೂ ಬಾಗಿ ತಕೊಂಡು
ಮತ್ತೆ ಹಿಂಗಂದಿದ್ದೆ.
ನಮ್ಮ ಗ್ಯಾಸ್ ಗ್ಯಾಸ್
ತಡಿ, ಅದನ್ನು ಮಾತು ತಗೋ.
ಏ ದೊಡ್ಡ ಅವರು ದೊಡ್ಡಪ್ಪಂದ್ರಾಗ್ಲೇ ಇತ್ತು.
ಗ್ಯಾಸ್ಟ್ರಿಕ್.
ಹಾ, ಯೋಶಿಕ್ ಮಾತಾಗ ಅಂದು ನಮ್ಮ ವಿಜಯಣ್ಣ ಮನೆಗೆ ಏಳು ಬಗ್ಗೆ ಮಾಡ್ಲಿಲ್ಲ.
ಫೇಲ್ ಆಯ್ತು.
ಎಲ್ಲರ ಮನೆ ಹೇಳಿದ ಬಿಟ್ಟು ಅವ್ರ ಮನೆ ಮಾಡ್ಲ.
ರಿಜೆಕ್ಟ್ ಆಯ್ತು.
ರಿಜೆಕ್ಟ್.
ರಿಸಲ್ಟ್ ರಿಸಲ್ಟ್ ಬರ್ಲಿಲ್ಲ.
ಅಯ್ಯೋ, ನಾವು ರಿಸಲ್ಟ್ ಇತ್ತಾಗ ಓಡಿ ಮಾಡ್ಲಕ್ಕಿತ್ತು.
ಹೀಗೆ ಗಮ್ಮತ್ತಿರ್ಲಿ ಮರ ಪುಣ್ಯಾತ್ಮ.
ಶೆಟ್ಟಿ ಮನೆ ಯಾರ ಇದ್ದು ತೋರಿಸ್ತಿದ್ದೆ,
ಆ ಜೈ.
ಜಯ.
ಎಲ್ಲ ಮನೆ ತೋರಿಸಿ ಬಂದೆ.
ವಿಜಯಣ್ಣ, ವಿಜಯಣ್ಣ,
ರಿಜೆಕ್ಟ್ ಎಂತ ಮರ ಇದು ಇಲ್ಲ ಮರ ನಿಂದ.
ವಿಜಯಣ್ಣ, ಒಂದ್ ಬಾಗಿನೂ ಸಿಕ್ಲ, ಒಂದ್ ಬಾಗಿನೂ ಸಿಕ್ಲ.
ಅಯ್ಯೋ ವಾಳ ಮನೆ ಹೇಳಿ ಬಾರ ಗಮ್ಮತ್ತಿರುತ್ತೆ ವಾಳನ್ ಮತ್ತೆ ಓಡಿ.
ಯಾ ಐದು ಬಾಗಿ ಇದು ಮಾಡಿದ ವಿಜಯಣ್ಣ, ರೌಂಡ್ ರೌಂಡ್ ಫಿಗರ್
ಎಂತದಿಲ್ಲ ಮನೆಗೆ, ಎಂತದೂ ಇಲ್ಲ ಅಣ್ಣ.
ಐದು ಐದು ಬಾಗಿ. ಏ ಇಲ್ಲ ಇಲ್ಲಿ ಎಷ್ಟು ಬಾಗಿ ಮಾಡಿ ಅಂತ ಹೇಳ ನೀನು. ನಮ್ಮ ಮನೆಯ ಹೊಸ ಸದಸ್ಯರಾದ ಆಗಮನ ಭಟ್ಕಳದಿಂದ. ಅಸ್ತಂತೆ ಅಸ್ತಂದೆ ನೀವು ಜಯಿತ.
येतो पण हात लावायच्या ए काय पण मास ना काय ना.
ಇವನಿಗೆ ಊಟ ಇಲ್ಲ. ಹೊಸ್ತಂತೆ ಅಣ್ಣ, ಹೊಸ್ತಂತೆ. ಅವನದು ಊಟ ಎಲ್ಲ ಖಾಲಿ ಐತಿ ಈಗ.
तेव्हा ती
ತಪ್ಪು ಕೊಯ್ದಾಗ ನೂರು ರೂಪಾಯಿ ಇದು ತಪ್ಪು ಕೊಯ್ದ ಫುಡ್ ಫುಡ್ ತಪ್ಪು ಕೊಯ್ದೀಗ ಫುಡ್ ತಪ್ಪು ಕೊಯ್ದು ನಿಂಗೆ.
आड गेला ना. आता जेवती जर वाढ वाढ म्हणून तरी
ಬಾಲ್ಕಣ್ ಬಾಲ್ಕಣ್ ಜಿಲ್ಗಿಟಕ ಡಿಲ್ಗಿಟಕ ಡಿಲ್ಗಿಟಕ.
मला.
ಇಲ್ಲ ಇಲ್ಲ, ಏಳು ನಾಲ್ಕು ಸಾವಿರ ರೂಪಾಯಿ ಅಂಬ್ರಿ ಮರಿ, ನಾಲ್ಕು ಸಾವಿರ ರೂಪಾಯಿ.
या बाहेरची दादल्या गंड.
ಗಂಡು ಗಂಡು ಏಳ್ದೆ ಹೊಲ್ಲೆ ಅಂತದ್ದು ಇದಾಯ್ತಮ್ಮ. ಮನೆ ಎಷ್ಟು ಭಾಗ್ಯ ಇದು ಮಾಡಿರ ಕಾಣಿ ಈಗ. ಅಪ್ನಿಗೆ ಹೇಳ್ದೆ ಉಂತಿಲ್ಲ ಅಂಬ್ರ ಯಾರು. ಹೊಸ್ದಿನ ಪ್ರಯುಕ್ತ ಮ್ಯಾಚ್ ಎಲ್ಲ ಆತಿರ್ತಿಲ್ಲ, ಕಬಡ್ಡಿ ಮ್ಯಾಚ್ ಹತ್ತಿತ್ತಂದ್ರ ಒಯ್ ಕಣಕಪ್ಪ. ನಮಗೆ ಯಾವ ಸಣ್ಣ ಸಣ್ಣ ಮಕ್ಳಿಗೆ ಮಾತ್ರ ಏನಾಯ್ತು ಹಿಂಗೆ, ನಮಗೆಲ್ಲ ಇಲ್ಲಿ ಅಂತ ಕತೆ ಎಲ್ಲ ನಿಂತ್ಕಂದ್ರ ಗಣಿ ಒಳ್ಳೆ ಗಮ್ಮತ್ತಾಗಿದ್ದಾರೆ. ಆದ್ರೆ ಹಗ್ಗ ಜಗ್ಗಾಟ ಗಂಡು ಮಕ್ಕಳಿಗೆ ಇಲ್ಲ ಮರ, ಹೆಣ್ಮಕ್ಳಿಗೆ ಮಾತ್ರ. ಆ ಕಾರಣ ಇದು ಮಾತ್ರ ಕಾಣಕ್ ನಾವು ಅಷ್ಟೇ. ಇದು ಫೈನಲ್ ಫೈನಲ್ ಮ್ಯಾಚ್ ಅಂತ ತಕವ. ಆಯ್ ಎಲ್ಲ ಹಿಡ್ದು ಬಿಸಾಡ್ರು. ಔಟ್. ಇನ್ನು ಲಾಸ್ಟ್ ಎಂಡ್ ವಿನ್ನಿಂಗ್ ತೋರಿಸ್ತೆ. ಸುಮಾರು ಲೇಟ್ ಆಗ್ತಿಲ್ಲ ಅಂದ್ರೆ ಈಗ ಎಲ್ಲರಿಗೂ ಪ್ರೈಸ್.
ಒಂದ್ ಕ್ಯಾಚ್ ಮಾಡ್ರ ಒಂದ್ ದೊಡ್ಡ ಕಬಡ್ಡಿ ಆಡುವಂತ.
ನಾವು ಹೋತ್, ನಾವು ಹೆರ್ಗೋತ್, ನಾವು ಒಳ ಆಚೆ ಹೋತ್.
ಅಲ್ಗ ಎಲ್ಲ ಹಿಡೋರಿಲ್ಲ ನಾ ಬತ್ತಿಯರಾಗ.
ಅವನಿಗೆ ಯಾರು ಇಡು ಬರ್ತಿಲ್ಲ ಅವನಿಗೆ.
ಏ
ಗೌತಮ್ ಅಷ್ಟೊಳ್ಳೆ ಕ್ಯಾಚ್ ಮಾಡಿದ ಮಾರ,
ಕೂಡ ನೆಗ್ದ. ಏ
ನೆಗಿ ಆಡ್ತನಲ್ಲ ಗಡ ಆಗತ್ತೆ.
ಏ ಗೌತಮ, ಏ ಗೌತಮ, ಅವನಿಗೆ ಮುಂದಾದಲ್ಲಿ ಕ್ಯಾಚ್ ಮಾಡಕ್ ಹೋಗ್ಬೇಡ್ದ.
ಮೊಬೈಲ್ ಮಾತ್ರ ನಾವು ಅಡಿಕೆ ಅಡಿಕೆ
ತಡೀಗ ಇಲ್ಲ ಹಿಡ್ದಿಡ್ದು ಅವ ಹಿಡ್ಕಿಡ್ಕೆ ಎಳ್ಕೊಳ್ತ.
ಏ ವಾರ ಒಂದ ಇಲ್ಲ ಇದನು.
ಲಾಸ್ಟ್ ರೈಡ್ ಲಾಸ್ಟ್ ರೈಡಿಗೆ ಎಂತ ಮಾಡೋಕ್ಕಿಲ್ಲ. ಆಯ್ತು, ಮ್ಯಾಚ್ ಮುಗೀತಲ್ಲೇ. ಲಾಸ್ಟ್ ರೈಡ್ ಅಂದ್ರೆ ಹ್ಞೂ ಆಬಾದಿದ್ದಾರೆ ವಿನ್ನರ್. ಆಯ್ತು, ಮುಗೀತು ಕಬಡ್ಡಿ ಅಂತೂ ಎಲ್ಲ ಆಯ್ತು. ಅಲ್ಲ ಹಗ್ಗ ಜಗಟ ಅಲ್ಲ ಹೆಂಗಸ್ರದೆಲ್ಲ ಇರ್ತ, ಅದು ವಿಡಿಯೋ ಮಾಡೋ ಸರಿ ಆಗ್ತಿಲ್ಲ. ಎಂದಾಗ ಅಂದರೆ ಎಲ್ಲರೂ ಒಂದೇ ಇದ್ರಾಗ ಇಪ್ಪುದಿಲ್ಲ. ಅದಕ್ಕೆ ಅದೇ ಸಹವಾಸ ಬೇಡ. ನಾವು ಹೆಣ್ಮಕ್ಳು ಇದಕ್ಕೆಲ್ಲ ಫಸ್ಟೇ ದೂರ ನಾವು. ಅದು ಹೇ ವಿಡಿಯೋ ಮಾಡೋಕ್ಕಲ್ಲ ನಾಲ್ಕು ಸತಿ ಆಲೋಚನೆ ಮಾಡತ್ತೆ ನಾವು. ಗಂಡು ಮಕ್ಳದಾರು ಮಾಡ್ಕೊಬತ್ತೆ ಕೆಲವು ಟೈಮ್ ಗಂಡು ಮಕ್ಳದ್ದು ಮಾಡೋಕ್ಕೆಲ್ಲ ಏ ಇಲ್ಲ ಮಾರ ನಂಗಿಲ್ಲ ಇಲ್ಲೆಲ್ಲ ಇಡ್ತಾರೆ ಮರ ಹಂಗಿಲ್ಲ ಅಂತಾರೆ. ಹಾಗೆ ನಾ ಯಾರಿಗೂ ಮಾಡ್ಕೋತಿಲ್ಲ. ಆ ಇಲ್ಲಿ ನಂಗೆ ನಮ್ಮಲ್ಲಿ ವಿಡಿಯೋ ಮಾಡಬೇಡಿ ಮಾರ ಅಂದ್ರು ಕೂಡ ನಾವು ಅಲ್ಲಿಗೆ ಮುಗೀತು. ಅವ್ರದ್ದು ಯಾರ್ದು ವೀಡಿಯೋ ಮಾಡೋದಿಲ್ಲ, ಅಲ್ಲಲ್ಲೇ ಕಟ್ಟೆ. ಏನಾಗ ಸುಮ್ಮ ಸುಮ್ಮನೆ ನಾವು ಅವ್ರದ್ದೆಲ್ಲ ಹಾಯ್ಕೊಂಡು ಇದು ಮಾಡ್ಕೊತಿಲ್ಲ. ಆಮೇಲೆ ಎಲ್ಲರೂ ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.